ನಮಸ್ತೆ ವೀಕ್ಷಕರೇ. ಗುರುಗಳೇ, ನನಗೆ ತುಂಬ ಹಣದ ಸಮಸ್ಯೆ ಕಾಡ್ತಾ ಇದೆ. ಎಷ್ಟು ದುಡಿದ್ರೂ ಕೈಗೆ 1 ರೂಪಾಯಿ ಹತ್ತಾ ಇಲ್ಲ. ಎಷ್ಟು ಮಾಡ್ತಾ ಇದ್ದೀನಿ, ವ್ಯಾಪಾರ ಮಾಡ್ತಾ ಇದ್ದೀನಿ, ಎಲ್ಲ ರೀತಿಯಲ್ಲೂ ವ್ಯಾಪಾರ ಮಾಡಿದೆ, ಎಲ್ಲದರಲ್ಲೂ ಲಾಸ್ ಆಗ್ತಾ ಇದೆ. ಮನೆಯಲ್ಲಿ ಗುರುಗಳೇ ಕಿರಿಕಿರಿ ಸಮಸ್ಯೆ ಆಗ್ತಾ ಇದೆ. ದುಡಿದ ಹಣ 1 ರೂಪಾಯಿ ಕೈಗೆ ಹತ್ತಾ ಇಲ್ಲ. ಸಾಲಗಳು ಜಾಸ್ತಿ ಆಗ್ತಾ ಇದೆ. ಸಾಲ ಮಾಡ್ತಾ ಇದ್ದೀನಿ, ಬಡ್ಡಿ ಕಟ್ಟಕ್ಕಾಗ್ತಾ ಇಲ್ಲ ಗುರುಗಳೇ, ಏನು ಮಾಡೋದು ಅನ್ನೋದು ಟೆನ್ಷನಲ್ಲಿ ಇರ್ತೀರಿ. ವೀಕ್ಷಕರೇ, ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿ ಕಟ್ಟಿ, ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿದ್ದರೆ ಸಾಕ್ಷಾತ್ ಲಕ್ಷ್ಮಿ ಇದ್ದ ಹಾಗೆ. ವೀಕ್ಷಕರೇ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಸ್ಫಟಿಕ. ಗ್ರಂಥಿ ಅಂಗಡಿಗೆ ಹೋಗಿ ಈ ಸ್ಫಟಿಕವನ್ನು ತೊಗೊಂಬರಬೇಕು. ತೊಗೊಂಬಂದು ಒಂದು ಕಪ್ಪು ದಾರದಲ್ಲಿ ಕಟ್ಟಿ ನಿಮ್ಮ ಮನೆಯಲ್ಲಿ ಕಟ್ಟಬೇಕು. ಅಥವಾ ನೀವು ಎಲ್ಲಿ ವ್ಯಾಪಾರ ಮಾಡ್ತೀರಿ, ಎಲ್ಲಿ ಬಿಸ್ನೆಸ್ ಮಾಡ್ತೀರಿ, ಎಲ್ಲಿ ಅಂಗಡಿ ಇಟ್ಟಿದ್ದೀರಿ ಅಲ್ಲಿ ಕಟ್ಟಿ ಹಣದ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ನಿಮ್ಮ ದಾರಿದ್ರ್ಯ ಎಲ್ಲ ಪರಿಹಾರ ಆಗುತ್ತೆ. ನಿಮ್ಮ ಕೈಯಲ್ಲಿ ನಾಲ್ಕು ಕಾಸು ಓಡಾಡುತ್ತೆ. ಸಂಪೂರ್ಣವಾಗಿ ಆರ್ಥಿಕ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.